ಧಿಕಾರ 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 ಧಿಕಾರ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ನೇರವಾಗಿ ಸಿದ್ದರಾಮಯ್ಯ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ. ಮತ್ತೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರವರಲ್ಲಿ ನಾನು ಪ್ರಶ್ನೆಯನ್ನ ಮಾಡ್ತೀನಿ. ಬಾಣಂತಿಯರು ಸಾವಾಗ್ತಾ ಇದೆ ಅಂತ ಅಂದ್ರೆ ಇದಕ್ಕೆ ಕಾರಣ ಏನು? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಔಷಧಿಗಳನ್ನು ವಿತರಣೆ ಮಾಡಬೇಕು. ಔಷಧಿಗಳನ್ನು ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ. ಕಳಪೆ ಮಟ್ಟದ ಔಷಧಿಗಳನ್ನ ಕೊಟ್ಟು ಇವತ್ತು ಗ ಬಾಣಂತಿಯರ ಸಾವಿಗೆ ನೇರ ಸರ್ಕಾರ ಹೊಣೆ ಹೊತ್ಕೋಬೇಕಾಗ್ತದೆ. ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಹೆಚ್ಚಾಗಿದೆ. ದಿನನಿತ್ಯ ರೈತರು ಮತ್ತು ಹೆಣ್ಮಕ್ಳು ಇದರಲ್ಲಿ ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ಗೆ ಯಾಕೆ ಅನುಮತಿಯನ್ನ ಕೊಟ್ಟಿದ್ದೀರಿ? ಯಾವುದೇ ದಾಖಲೆಗಳನ್ನ ಪಡೆಯದೆ ಹೆಣ್ಮಕ್ಳು ತಮ್ಮಲ್ಲೇ ಒಳಜಗಳವನ್ನ ಉಂಟು ಮಾಡ್ತಕ್ಕಂಥ ಈ ಫೈನಾನ್ಸ್ಗಳು. ಆಮೇಲೆ ವಿಶೇಷವಾಗಿ ನಾನು ಧರ್ಮಸ್ಥಳ ಸಂಘದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಧರ್ಮಸ್ಥಳದ ಒಂದು ಸಂಘ ಏನಿದೆ, ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತ ಅನ್ಕೊಂಡು ಮಾಡ್ಕೊಂಡು ಮಹಿಳಾ ಶಕ್ತಿಗಳನ್ನ ಒಗ್ಗೂಡಿಸ್ಕೊಂಡು ಗುಂಪುಗಳನ್ನ ಮಾಡ್ಕೊಂಡು ಹಣವನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಸಂಬಳ ತಗೊಳ್ಳೋರೇ ಬೇರೆ, ಲಾಭ ಪಡ್ಕೊಳ್ತಕ್ಕಂಥವ್ರೇ ಬೇರೆ, ಮತ್ತೆ ಬಡ್ಡಿ ಪಡ್ಕೊಳ್ತಕ್ಕಂಥವ್ರೇ ಬೇರೆ. ಹೆಣ್ಮಕ್ಳನ್ನ ಹೊಣೆ ಹೊರಿಸ್ತಾ ಇದ್ದಾರೆ. ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೃಹಿಣಿಯರನ್ನ ಹಣದ ಆಮಿಷವನ್ನ ಒಡ್ಡಿ ಅವ್ರಿಗೆ ಒಂದಿಷ್ಟು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರದಂತ ಅವ್ರಿಗೆ ಸಾಲವನ್ನ ಕೊಟ್ಟು, ಸಾಲಕ್ಕೆ ಯಾರು ಹೊಣೆ ಅಂತ ಅಂದ್ರೆ ಸಮೂಹನೇ ಹೊಣೆ, ಗುಂಪು ಹೊಣೆ. ಈಗ ಸಾಲ ಕೊಟ್ಟಿರೋರು ಯಾರು, ಸಾಲ ಪಡೆದಿರೋರೇ ಯಾರು? ಸಾಲ ಪಡೆದಿರೋರು ಸಾಲ ಕಟ್ಟಲಿಲ್ಲ ಅಂತ ಅಂದ್ರೆ ಒಂದು ನಲವತ್ತು ಜನದ ಗುಂಪಿರ್ತದೆ ಹೆಣ್ಮಕ್ಳು. ಆ ಹೆಣ್ಮಕ್ಳು ಎಲ್ಲರೂ ಸೇರಿ ಕಟ್ಟುವಂತ ಒಂದು ಹೊರೆಯನ್ನ ಈ ಧರ್ಮಸ್ಥಳ ಸಂಘ ಮಾಡಿದೆ. ಇದು ತಪ್ಪು. ಯಾವುದೇ ಒಂದು ಸಂಸ್ಥೆ ಆಗ್ಲಿ ಸಾಲ ಪಡೆದಿರ್ತಕ್ಕಂಥವನು ಅದರ ಜವಾಬ್ದಾರಿಯನ್ನ ಹೊತ್ಕೋಬೇಕೇ ವಿನಃ ಸಮೂಹ ಸಂಸ್ಥೆಗಳು, ಸಮೂಹ ಒಂದು ಗುಂಪು ಹೆಣ್ಣು ಮಕ್ಕಳು ಈ ಸಾಲದ ಹೊರೆಯನ್ನ ಹೊತ್ಕೊಳ್ಳಿಕ್ಕೆ ಹೋಗಿ ಇವತ್ತು ಬಹಳಷ್ಟು ಸಂಸಾರಗಳು ಹಾಳಾಗಿರ್ತಕ್ಕಂಥ ಒಂದು ಘಟನೆಗಳಿವೆ. ಸಂಸಾರ ಅಂತ ಅಂದ್ರೆ ಗಂಡನ್ಗೆ ಗೊತ್ತಿಲ್ಲದೇನೆ ಹೆಣ್ಣು ಮಕ್ಕಳುಗಳು ಈ ಒಂದು ಸಾಲವನ್ನ ಮಾಡಿರ್ತಾರೆ. ಅದ ಕಟ್ಟುವ ಸಂದರ್ಭದಲ್ಲಿ ಯಾರೋ ಕೈ ಕೊಟ್ಟಿರ್ತಾರೆ.
ಈ ಗುಂಪು ಸೇರಿ ಮಾಡ್ತಕ್ಕಂಥ ಒಂದು ಈ ಯೋಜನೆ ನಿಜವಾಗ್ಲೂ ಸರಿ ಇಲ್ಲ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದ ಏನು ಸಾಲ ಇದೆ, ಇದು ಸೂಕ್ಷ್ಮವಾಗಿ ಗಮನಿಸಬೇಕು. ಆಮೇಲೆ ತಮಗೆ ತಿಳಿದಿರ್ತಕ್ಕಂಥ ವಿಷಯ, ವಾರದ ಬಡ್ಡಿ ನೋಡಿ, ಫೈನಾನ್ಸ್ ಕಂಪ್ನಿಗಳು ತಿಂಗಳ ಬಡ್ಡಿಯನ್ನ ವಿಧಿಸ್ತಾ ಇದ್ರೆ ಈ ಧರ್ಮಸ್ಥಳ ಸಂಸ್ಥೆಯವರು ವಾರದ ಬಡ್ಡಿಯನ್ನ ವಿಧಿಸ್ತಾ ಇದ್ದಾರೆ. ನನಗೆ ಹೆಂಗೆ ತಾಳೆ ಹಾಕಿದ್ರು ಲೆಕ್ಕಾಚಾರನೇ ಗೊತ್ತಾಗ್ತಾ ಇಲ್ಲ. ಇದು ಯಾವ ಒಂದು ಪರ್ಸೆಂಟೇಜು ಧರ್ಮಸ್ಥಳದ ವಿಶೇಷವಾಗಿ ನಾನು ಒತ್ತಿ ಒತ್ತಿ ಹೇಳ್ತೀನಿ, ಯಾಕೆಂದ್ರೆ ಧರ್ಮಸ್ಥಳ ಮಂಜುನಾಥನ ಒಂದು ಕೃಪೆ ನಮ್ಮೆಲ್ಲರ ಮೇಲೂ ಇದೆ. ದೇವರ ಹೆಸರಿನಲ್ಲಿ ಈ ಒಂದು ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡಿಕೊಂಡು ಸಂಘಗಳನ್ನ ಮಾಡಿಕೊಂಡು ಇದು ಸಿಟಿಗೂ ಸಿಟಿಗೂ ತಲುಪಿದೆ. ಬೆಂಗಳೂರಿಗೆ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಇದು ಈ ಒಂದು ಬೆಂಗಳೂರಿಗೂ ಸಹ ಇಂಥ ಒಂದು ಮಹಾಮಾರಿ ತಲುಪಿದೆ. ಇದನ್ನ ಸೂಕ್ಷ್ಮವಾಗಿ ಸಂಬಂಧಪಟ್ಟ ಆ ಧರ್ಮಾಧಿಕಾರಿಗಳು ಅಧಿಕಾರಿಗಳಿರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಇರ್ಬೋದು, ಸರ್ಕಾರ ಇರ್ಬೋದು, ಆರ್ ಬಿ ಐ ಇರ್ಬೋದು, ಈ ಒಂದು ಸಂಸ್ಥೆಗಳನ್ನ ಯಾವ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ, ಇದು ಕಾನೂನು ಬಾಹಿರವಾಗಿದೆಯಾ ಅಥವಾ ಕಾನೂನು ಚೌಕಟ್ಟಿನಲ್ಲಿ ಇದೆಯಾ ಅಂತ ಅದು ಪರಿಶೀಲನೆ ಮಾಡಿ. ಯಾರೇ ಆಗ್ಲಿ, ಅದು ಯಾವುದೇ ಒಂದು ಫೈನಾನ್ಸ್ ಆಗ್ಲಿ, ಅದ್ಯಾವುದೋ ಈಕ್ವಿಟಾಸ್ ಅಂತ ಬರ್ತದೆ, ಕ್ಯಾನ್ಫಿನ್ ಅಂತ ಬರ್ತದೆ, ಮತ್ತೆ ಧರ್ಮಸ್ಥಳ ಸಂಘ ಅಂತ ಬರ್ತವೆ, ಎಲ್ಲ ಹಗಲು ದರೋಡೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸಾವು ನೋವುಗಳಾಗ್ತಾ ಇದ್ದಾವೆ, ಕುಟುಂಬಗಳು ಒಡೆದೋಗ್ತಾ ಇದ್ದಾವೆ. ಇವತ್ತು ವಿಚ್ಛೇದನ ಪ್ರಕ್ರಿಯೆಗಳು ಜಾಸ್ತಿ ಆಗ್ತವೆ. ಗಂಡಂಗೆ ಗೊತ್ತಿಲ್ಲದೇನೆ ಹೆಂಗಸರುಗಳು ಸಾಲ ಮಾಡ್ತಾರೆ, ಅದಕ್ಕೆ ಕಟ್ಟಬೇಕಾದರೂ ಗಂಡಸರನ್ನ ಅವಲಂಬಿತವಾಗಿರ್ಬೇಕಾಯ್ತದೆ. ಆ ಸಂದರ್ಭದಲ್ಲಿ ಮನೆ ಹಾಳು ಕೆಲಸವನ್ನ ಈ ಫೈನಾನ್ಸ್ಗಳು ಮತ್ತೆ ಧರ್ಮಸ್ಥಳ ಸಂಘನೂ ಸಹ ಮಾಡ್ತಾ ಇದೆ. ಆತ್ಮಹತ್ಯೆಗಳು ಹೆಚ್ಚ ಹೆಚ್ಚಾಗ್ತಾ ಇದ್ದಾವೆ, ರೈತಾಪಿ ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾರೆ, ಕಾರ್ಮಿಕರು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲವನ್ನ ಸರ್ಕಾರ ಕಡಿವಾಣ ಹಾಕ್ಬೇಕು ಅಂತ ತಮ್ಮೆಲ್ಲ ಮಾಧ್ಯಮಗಳ ಮುಖೇನವಾಗಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗ್ತದೆ ಅಂತ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ವತಿಯಿಂದ ಹಾಗೂ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ ವಿನಂತಿಯ ಎಚ್ಚರಿಕೆ ಸಂದೇಶವನ್ನ ನೀಡ್ತಾ ಇದ್ದೀನಿ. ನನ್ನ ಹೆಸರು ಮೇಲುಕೋಟೆ ಬೆಟ್ಟಸ್ವಾಮಿಗೌಡ, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ಧನ್ಯವಾದಗಳು.